ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು Laxmi hebbalkar ಮೇಡಮ್ ಅವರು. ಒಂದೇ ವಿಡಿಯೋ ಮುಖಾಂತರ ನೀವು ಒಂದು ಲಕ್ಷ ರೂಪಾಯಿ ಹಣವನ್ನ ಪಡಿಬಹುದು. ಸೊ ನಾನು ಹೇಳ್ತಾ ಇರುವುದು ಇಷ್ಟೇ ವೀಕ್ಷಕರೇ, ಒಂದು ತಿಂಗಳು ಟೈಮ್ ಇದೆ, ಇದೇ ಸೆಪ್ಟೆಂಬರ್ ಮೂವತ್ತವರೆಗೂ ಕೂಡ ಇಲ್ಲಿ ನೀವು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆಯಲ್ಲ, ಸೊ ಅದರಿಂದ ಏನೇನು ಉಪಯೋಗ ಆಗಿದೆ ಅನ್ನುವಂಥದ್ದನ್ನ ಸೊ ರಾಜ್ಯದ ಜನತೆಗೆ ರೀಲ್ಸ್ ಮಾಡುವುದರ ಮುಖಾಂತರ ನೀವು ನಿಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಬೇಕಂತ ಒಂದು ಸ್ಪಷ್ಟನೆಯನ್ನ Laxmi hebbalkar ಅವರು ಕೊಟ್ಟಿರುವಂತದ್ದು. ಸೊ ಒಂದು ರೀಲ್ಸು ಸಿ ಒಂದು ಓಡ್ತಾ ಇದ್ರೆ, ಅಂದ್ರೆ ಹೆಚ್ಚಿನ ವ್ಯೂಸ್ ಅನ್ನ ಗಳಿಸಿದ್ದೆ ಆದ್ರೆ, ಅಥವಾ ನಿಮ್ಮ ಹೆಚ್ಚಾಗಿ ರೀಲ್ಸು ಯಾರು ಮಾಡ್ತೀರಾ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ, ಸೊ ಅವರು ಎಲ್ಲರಿಗೂ ಕೂಡ ಬಹುಮಾನವನ್ನ ಕೊಡುವಂತಹ ಒಂದು ಚಾನ್ಸಸ್ ಇದೆ. ಚಾನ್ಸಸ್ ಅಲ್ಲ, ಅವರೇ ಖುದ್ದಾಗಿ ಹೇಳಿರುವಂತದ್ದು. ಸೊ ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಲೈವ್ ಪ್ರೂಫ್ ಆಗಿ ಅವರನ್ನೇ ನಿಮಗೆ ತೋರಿಸಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, ಅವ್ರು ಏನ್ ಹೇಳಿದಾರೆ ಅಂದ್ರೆ, ಇದೇ ಒಂದು ತಿಂಗಳಲ್ಲಿ ನೀವು ರೀಲ್ಸ್ ಮಾಡಬೇಕು, ಆ ಒಂದು ರೀಲ್ಸ್ ಮುಖಾಂತರ ನೀವು ಹಣವನ್ನ ಗಳಿಸಬಹುದು. ಅದು ಯಾವ ರೀತಿಯಾಗಿ ಗಳಿಸಬೇಕು, ಯಾವ ರೀತಿಯಾಗಿ ರೀಲ್ಸ್ ಮಾಡಬೇಕು ಅನ್ನುವಂಥದ್ದನ್ನ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ, ವರದಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಈಗಾಗಲೇ ಯಾರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಏನೇನು ಮಾಡಿದಾರೆ ನೋಡಿ. ಸೊ ಈಗ ನೋಡಿದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇತ್ತು ನೋಡಿದ್ರ. ಸೊ ಅತ್ತೆಗೆ ಒಂದು ಸೊಸೆ ಏನ್ ಮಾಡಿದಾಳೆ, ಅಂಗಡಿಯನ್ನ ಇಟ್ಕೊಟ್ಟಿದ್ದಾಳೆ. ಸೊ ಅತ್ತೆ ಸೊಸೆಗೆ ಏನ್ ಮಾಡಿದಾಳೆ, ಒಂದು ಅಂಗಡಿಯನ್ನ ಇಟ್ಕೊಟ್ಟಿದ್ದಾಳೆ. ಸೊ ಈ ರೀತಿ ಸಾಕಷ್ಟು ಒಂದು ದಾಖಲಾತಿಗಳನ್ನ ನೀವು ನೋಡ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅಂತವರಿಗೆ ಬಹುಮಾನ ಕೂಡ ಈಗ Laxmi hebbalkar ಅವರು ಕೊಟ್ಟಿರುವಂತದ್ದು. ಸೊ ಇಲ್ಲಿ ನೋಡ್ಬೋದು ಇನ್ನೊಂದು ವಿಷಯ, ಒಬ್ಬ ಅಜ್ಜಿ ಇದ್ದಾರಲ್ಲ, ಸೊ ಅವರು ಅಜ್ಜಿಯವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣದಿಂದ ಹೋಳಿಗೆ ಊಟವನ್ನ ಕೊಟ್ಟಿರುವಂತದ್ದು. ಸೊ ಅವ್ರಿಗೂ ಕೂಡ ಬಹುಮಾನ ಸನ್ಮಾನ ಎರಡೂ ಕೂಡಿ ಮಾಡಿರುವಂತದ್ದು Laxmi hebbalkar ಮೇಡಮ್ ಅವರು. ಸೊ ಈ ಒಂದು ಅವಕಾಶವನ್ನ ನೀವು ಕೂಡ ಪಡ್ಕೋಬಹುದು. ಯಾವ ರೀತಿಯಾಗಿ ಅನ್ನುವಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ, ಈ ಒಂದು ತಿಂಗಳಲ್ಲಿ ಅತಿ ಹೆಚ್ಚು ಯಾರು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ರೀಲ್ಸ್ ಮಾಡ್ತೀರಾ, ಆ ಒಂದು ರೀಲ್ಸ್ ಅಲ್ಲಿ ಯಾರು ಹೆಚ್ಚು ರೀಲ್ಸ್ ವೈರಲ್ ಆಗತ್ತೆ, ಸೊ ಅಂಥವ್ರಿಗೂ ಕೂಡ ಇಲ್ಲಿ ಬಹುಮಾನ ಸಿಗ್ತಾ ಇದೆ. ಮೊದಲ ಐವತ್ತು ಮಹಿಳೆಯರಿಗೆ, ಮೊದಲ ಐವತ್ತು ಗೃಹಲಕ್ಷ್ಮಿಯರಿಗೆ ಒಂದು ಲಕ್ಷದವರೆಗೂ ಕೂಡ ಬಹುಮಾನ ಕೊಡುವಂತಹ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ನಿಮಗೆ ಏನು ಹೆಲ್ಪ್ ಆಗಿದೆ ಅನ್ನುವಂಥದ್ದನ್ನ ಕರ್ನಾಟಕ ರಾಜ್ಯದ ಜನತೆಗೆ ತಿಳಿಸಬೇಕು ಅಂತ ಒಂದು ಮನವಿ ಇಲ್ಲಿ ಸ್ಪಷ್ಟನೆಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ Laxmi hebbalkar ಮೇಡಮ್ ಅವರು ಕೊಟ್ಟಿರುವಂತದ್ದು. ಸೊ ಆದ್ರೆ ನೀವು ಇಂದಿನಿಂದನೇ ಸ್ಟಾರ್ಟ್ ಮಾಡಿ. ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಏನೇನು ಹೆಲ್ಪ್ ಆಗ್ತಾ ಇದೆ, ಮ ಒಂದು ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳ ಒಂದು ಶಾಲೆಗೆ ಯೂಸ್ ಆಗ್ತಾ ಇದೆಯಾ, ಅಥವಾ ನಿಮ್ಮ ಒಂದು ಏನಾದರೂ ಸಂತೆ ಪೇಟೆ ಅಥವಾ ನಿಮಗೆ ಇರದಿಲ್ಲದಂತಹ ಒಂದು ಅವಶ್ಯಕತೆ ಹಣ ನಿಮಗೆ ಸಿಕ್ಕಿರುವಂಥದ್ದು ಒಳ್ಳೆಯದಾ, ಎಲ್ಲನೂ ಕೂಡ ನಿಮ್ಮ ಅಭಿಪ್ರಾಯವನ್ನ, ವೈಯಕ್ತಿಕ ಅಭಿಪ್ರಾಯವನ್ನ ನೀವು ರೀಲ್ಸ್ ಮುಖಾಂತರ ತಿಳಿಸ್ಬೇಕಂತೆ. ಸೊ Instagram, ಯೂಟ್ಯೂಬ್ನು ಇಂಥಲ್ಲಿ ನೀವು ಪೋಸ್ಟ್ ಮಾಡಬೇಕಂತೆ. ಸೊ ಒಂದು ಪೋಸ್ಟ್ ಮಾಡಿದರೆ ಅಲ್ಲಿ ಏನಾದರೂ ವೈರಲ್ ಆದರೆ ಅಥವಾ ಬಹಳಷ್ಟು ವಿಡಿಯೋ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಡಿದ್ದೆ ಆದರೆ ಸೊ ನಿಮಗೆ ಒಂದು ಲಕ್ಷದವರೆಗೂ ಕೂಡ ಬಹುಮಾನ ಸಿಗುವಂತಹ ಚಾನ್ಸಸ್ ಇದೆ. ಅದೇ ರೀತಿಯಾಗಿ ಸೌ ಸನ್ಮಾನ ಕೂಡ ಸ್ವತಃ Laxmi hebbalkar ಅವರೇ ಬಂದೇ ಮಾಡ್ತಾರೆ, ನಿಮ್ಮ ಮನೆಗೇನೆ ಬರ್ತಾರೆ. ಸೊ ಅಂತ ಅಂತಹ ಒಂದು ಚಾನ್ಸ್ ಕೂಡ ನಿಮ್ಮಲ್ಲಿದೆ. ಸೊ ನಿಮ್ಮ ಒಂದು ಕೆಲಸ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಸೊ ಯಾರು ಈ ಒಂದು ಚಾನ್ಸನ್ನು ಪಡಿಬೇಕಂತೀರ, ಸೊ ಇಂದಿನಿಂದನೇ ಈಗಿನಿಂದನೇ ಈಗಿನಿಂದಲೇ ನೀವು ಸ್ಟಾರ್ಟ್ ಮಾಡಿ ರೀಲ್ಸ್ ಮಾಡಲಿಕ್ಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಎಲ್ಲ ಮಹಿಳೆಯರು ಕೂಡ ಏನೇನು ನಿಮಗೆ ಯೂಸ್ ಆಗಿದೆ ಆಗಿರುತ್ತೆ, ನಿಮ್ಮ ವೈಯಕ್ತಿಕ ವಿಚಾರ ನಿಮ್ಮ ಮನದಲ್ಲಿರುತ್ತೆ. ಸೊ ಒಂದು ಮನದಲ್ಲಿರುವಂತಹ ವಿಚಾರವನ್ನು ಹೊರಹಾಕೋದಷ್ಟೇ ಬಾಕಿ ಇದೆ. ಸೊ ಅದನ್ನು ಮಾಡಿ ನೀವು ರೀಲ್ಸ್ ಮುಖಾಂತರ ಹಣವನ್ನು ಈ ಒಂದು ಮಹಿಳೆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಿಂದಾನೇ ನೀವು ಆ ಒಂದು ಬಹುಮಾನವನ್ನು ಪಡಿಬೋದು, ಸನ್ಮಾನ ಕೂಡ ಪಡಿಬೋದು ವೀಕ್ಷಕರೇ. ಸೊ ನಿಮ್ಮ ಒಂದು ಭವಿಷ್ಯನೇ ಉಜ್ವಲ ಆಗುವಂತಹ ಚಾನ್ಸಸ್ ಕೂಡ ಇದೆ. ಸೊ ಅದಕ್ಕೋಸ್ಕರ ರೀಲ್ಸ್ ಮಾಡುವುದರ ಮುಖಾಂತರ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಹೆಲ್ಪ್ ಏನೇನಾಗಿದೆ ಸೊ ಎಲ್ಲನೂ ಕೂಡ ಇಲ್ಲಿ ನೀವು ಸಾಮಾಜಿಕ ಜಾಲತಾಣದಲ್ಲಿ ಹೊರಡಿಸಬೇಕಾಗತ್ತೆ. ಸೊ ಈಗ ಉದಾಹರಣೆಗೆ ಈಗ ನೋಡಿದಿರಲ್ಲ, ಈಗಾಗಲೇ ಹೇಳಿದ್ದೀನಿ. ಸೊ ಅಜ್ಜಿಗೂ ಕೂಡ ಈಗಾಗಲೇ ಸನ್ಮಾನ ಆಗಿರುವಂಥದ್ದು. ಸೊ ಅದೇ ರೀತಿಯಾಗಿ ಸೊಸೆ ಅತ್ತೆ ಇದ್ದವರು ಸೊಸೆಗೆ ಒಂದು ಅಂಗಡಿ, ಕಿರಾಣಿ ಅಂಗಡಿಯನ್ನು ಇಟ್ಟುಕೊಂಡಿರುವಂಥದ್ದು. ಸೊ ಅದೇ ರೀತಿಯಾಗಿ ನಿಮ್ಮಲ್ಲಿ ಯಾರಾದರೂ ಇದ್ದೇ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟು ವಿಡಿಯೋ ನೋಡಲ್ಲಿದ್ದವರು ಕೂಡ ಇದ್ದೇ ಇರ್ತಾರೆ. ಸೊ ಹೊಲಗದ್ದೆಯಲ್ಲಿ ಯೂಸ್ ಆಗಿದೆಯಾ, ಏನಾದರೂ ನಿಮ್ಮ ಹೊಲ ಒಂದು ಗೊಬ್ಬರ ಅದಕ್ಕೆ ಇದಕ್ಕೋ ಏನಾದರೂ ಖರ್ಚು ಮಾಡಲಿಕ್ಕೆ ವೆಚ್ಚ ಇರಲಿಲ್ಲ, ಸ್ವಂತಹ ಸಂದರ್ಭದಲ್ಲಿ ಯೂಸ್ ಆಗಿದೆಯಾ? ಸೊ ಇಂತಹ ಒಂದು ಸಾಕಷ್ಟು ಯೂಸ್ ಆಗ್ತಾ ಇರ್ತವೆ. ಮಕ್ಕಳ ಶಾಲೆಯ ಫೀಸ್ಗಳಿಗೆ ಯೂಸ್ ಆಗ್ತಾ ಇರ್ತವೆ, ಮಕ್ಕಳ ಒಂದು ಶಾಲಾ ಬ್ಯಾಗ್ಗಳಾಗಲಿ ಏನೇ ಖರೀದಿ ಮಾಡಲಿಕ್ಕೂ ಕೂಡ ನಿಮಗೆ ಸಾಕಷ್ಟು ಹೆಲ್ಪ್ ಆಗಿರುತ್ತೆ. ಸೊ ಅದನ್ನು ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ಬೇಕಷ್ಟೇ. ಸೊ ಅದನ್ನು ತಿಳಿಸುವುದರ ಮುಖಾಂತರ ಈ ಒಂದು ಏನು ರೀಲ್ಸ್ ಮಾಡುವುದರ ಮುಖಾಂತರ ಒಂದು Laxmi hebbalkar ಮೇಡಮ್ ಅವರ ಡೈರೆಕ್ಟಾಗಿ ಭೇಟಿ ಆಗ್ಬೋದು. ಸೊ ಅಲ್ಲಿಂದ ನಿಮ್ಮ ಒಂದು ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಸಹಿತ ಅವ್ರ ಹತ್ರ ಹಚ್ಚಿಕೊಳ್ಬೋದು. ಸೊ ಅಲ್ಲಿಂದ ನೀವು ಸೊಲ್ಯೂಷನ್ ಕೂಡ ಪಡ್ಕೋಬೋದು. ಈಗ ಈ ಒಂದು ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಏನಾದರೂ ಕನ್ಫ್ಯೂಷನ್ ಇದ್ರೂ ಸಹಿತ ನನಗೆ ಕಮೆಂಟ್ ಮುಖಾಂತರ ಕೇಳಿ, ನಾನು ಸಾಲ್ವ್ ಮಾಡಿಕೊಡ್ತೀನಿ. ಇಲ್ಲಿ ನೋಡಿ, ಜೊತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇರುವಂಥದ್ದು. ಹನ್ನೆರಡನೇ ಕಂತಿನ ಹಣ ಕೂಡ ಈಗಾಗಲೇ ಆಲ್ರೆಡಿ ಏಳರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಹೋಗಿರುವಂಥದ್ದು. ಸೊ ಇನ್ನು ಬಹಳಷ್ಟು ಜನರು ಬಾಕಿ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಹಾಕೋರಿದ್ದಾರೆ. ಆದಷ್ಟು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಕೂಡ ಆಗ್ತಾ ಇರುವಂಥದ್ದು. ಸೊ ಅದೇ ರೀತಿಯಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಹದಿಮೂರನೇ ಕಂತಿನ ಹಣ ಅಂತೂ ಈಗಂತೂ ಸದ್ಯದಲ್ಲಿ ಬಿಡುಗಡೆ ಆಗಲ್ಲ. ಮೊದಲು ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಅವ್ರು ಹೇಳಿದ್ದಾರೆ ಎರಡು ಕೂಡಿಸಿ ಅಮೌಂಟ್ ಹಾಕ್ತೀವಂತ, ಆದರೆ ಡಿವೈಡ್ ಆಗಿನೇ ಬರೋದು. ಅಂದ್ರೆ ಒಂದೇ ವಾರದಲ್ಲಿ ಎರಡು ಕಂತುಗಳು ಕೂಡ ಬಂದರೂ ಬರ್ಬೋದು, ಆದರೆ ಎರಡೂ ಕೂಡ ಡಿವೈಡ್ ಆಗಿನೇ ಎರಡು ಸಾವಿರ ರೂಪಾಯಿ ಒಮ್ಮೆ, ಎರಡು ಸಾವಿರ ರೂಪಾಯಿ ಒಮ್ಮೆ ಈ ರೀತಿಯಾಗಿ ಹಣ ಬರುವಂತಹ ಚಾನ್ಸಸ್ ಇದೆ. ಸೊ ನಿಮಗೆ ಈಗ ಒಮ್ಮೆಲೆ ಜಮಾ ಆಗೋದಿಲ್ಲ, ಓಕೆನಾ? ಇದು ಕ್ಲಾರಿಟಿ ಇರಲಿ. ಆದರೆ ಹನ್ನೆರಡನೇ ಕಂತಿನ ಹಣ ಆದರೂ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಅಂತ ನನ್ನ ಸ್ಪಷ್ಟನೆಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಈಗ ಒಂದು Laxmi hebbalkar ಮೇಡಮ್ ಅವರು ಏನು ಹೇಳಿದ್ದಾರೆ ಅನ್ನುವಂಥದ್ದನ್ನು ಸ್ಪಷ್ಟನೆಯನ್ನು ಕೇಳ್ಕೊಂಬನ್ನಿ. ಸೊ ಅವರ ಸ್ಪಷ್ಟನೆಯನ್ನು ನೀವು ಕೇಳಿಸ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಹಾಂ ಈ ಒಂದು ರೀಲ್ಸ್ ಈ ರೀತಿಯಾಗಿ ಮಾಡಬೇಕು ನಾವು, ಆವಾಗ ನಮಗೆ ಈ ಬಹುಮಾನ ಸಿಗ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನೋಡಿ, ರೀಲ್ಸನ್ನು ನೋಡ್ಕೊಂಬನ್ನಿ.
ನಾನು ನಿಮ್ಮ Laxmi hebbalkar ಮಾತಾಡ್ತೀನಿ. ಇವತ್ತಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದಂತ ಗೃಹಲಕ್ಷ್ಮಿಯನ್ನ ಜಾರಿಗೆ ತಂದು ಒಂದು ವರ್ಷ ಆಯ್ತು. ಈ ಸಂದರ್ಭದಲ್ಲಿ ಕುಟುಂಬದ ಎಲ್ಲ ಯಜಮಾನಿಗಳಿಗೆ, ನನ್ನ ಗೃಹಲಕ್ಷ್ಮಿಗಳಿಗೆ ನಾನು ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇಲ್ಲಿಯವರೆಗೆ ಗೃಹಲಕ್ಷ್ಮಿಯು ತಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಯನ್ನ ಈ ಒಂದು ವರ್ಷದಲ್ಲಿ ತಂದಿದೆ, ಈ ಬದಲಾವಣೆಯನ್ನ ಬನ್ನಿ ನಮ್ಮೊಂದಿಗೆ ಹಂಚ್ಕೊಳ್ಳಿ. ರೀಲ್ಸ್ ಮಾಡುವುದ್ರ ಮುಖಾಂತರ ಯೂಟ್ಯೂಬ್ ನಲ್ಲಿ ಹಂಚ್ಕೊಳ್ಳಿ. ಯಾರು ಜಾಸ್ತಿ ರೀಲ್ಸ್ ಓಡುತ್ತೆ, ವ್ಯೂಸ್ ಸಿಕ್ಕುತ್ತೋ ಅಂತ ಕುಟುಂಬಕ್ಕೆ, ಅಂತ ಯಜಮಾನಿಗೆ, ಅಂತ ಗೃಹಲಕ್ಷ್ಮಿಗೆ ನಿಮ್ಮ Laxmi hebbalkar ಕಡೆಯಿಂದ ಒಂದು ಬಹುಮಾನ.
ಒಂದು ತಿಂಗಳು ಅಂದ್ರೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನವರೆಗೂ ನಿಮ್ಮ ರೀಲ್ಸ್ ಗಳನ್ನ ಯೂಟ್ಯೂಬ್ ಗಳಲ್ಲಿ, ಫೇಸ್ಬುಕ್ ನಲ್ಲಿ ಅಥವಾ Instagram ನಲ್ಲಿ ಹಂಚ್ಕೊಳ್ಳಿ. ಜಾಸ್ತಿ ವ್ಯೂ ಸಿಕ್ಕಂತ ರೀಲ್ಸ್ ಮಾಡಿದಂತವ್ರಿಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಒಂದು ಬಹುಮಾನವನ್ನ ಕೊಡ್ತೀನಿ. ಹರಿಯ ಮೊದಲ ಐವತ್ತು ಜನರ ಹಾದಿಯನ್ನ, ದಾರಿಯನ್ನ ನಾನು ಕಾಯ್ತಾ ಇರ್ತೀನಿ. ಖಂಡಿತವಾಗ್ಲೂ ತಾವೆಲ್ಲರೂ ಈ ಒಂದು ರೀಲ್ಸ್ ಮಾಡೋದ್ರ ಮುಖಾಂತರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತಮ್ಮ ಜೀವನದಲ್ಲಿ ಆದಂತ ಬದಲಾವಣೆಯನ್ನ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಜನರ ಜೊತೆ ಹಂಚ್ಕೊಳ್ಳಿ. ತಮ್ಮೆಲ್ಲರಿಗೂ ಶುಭಾಶಯಗಳು.
ನೋಡಿದ್ರಲ್ಲ ವೀಕ್ಷಕರ, ಸೊ ಈ ರೀತಿ ಸ್ಪಷ್ಟನೆಯನ್ನ ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟಿರುವಂತದ್ದು. ಸೊ ಪ್ರತಿಯೊಬ್ಬರು ಕೂಡ ಬಿಡಬೇಡಿ. ಸೊ ಎಲ್ಲರೂ ಕೂಡ ಒಂದು ರೀಲ್ಸ್ ಮಾಡುವುದರ ಮುಖಾಂತರ ಸೊ ನಿಮ್ಮ ಈ ಒಂದು ವರ್ಷದಲ್ಲಿ ಸೊ ಏನೇನು ಬದಲಾವಣೆ ಆಗಿದೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ, ಸೊ ಏನೇ ಒಂದು ಚೇಂಜಸ್ ಆಗಿದ್ರು ಸಹಿತ ಅದರ ಬಗ್ಗೆ ವಿಡಿಯೋ ಮಾಡಿ. ಸೊ ಪ್ರತಿಯೊಂದು ಚೇಂಜಸ್ಗಳ ವಿಡಿಯೋ ಮಾಡಿ, ಅಂದ್ರೆ ಒಂದು ಐವತ್ತು ವಿಡಿಯೋ ಆದ್ರೆ ಈ ಒಂದು ತಿಂಗಳಲ್ಲಿ ಮಾಡಿ. ಸೊ ಒಂದಾದ್ರೂ ವೈರಲ್ ಆಗುತ್ತೆ. ಸೊ ಈ ಕಡೆ ನನ್ನ ಕಡೆಯಿಂದ ಸಜೆಷನ್ ಹೇಳೋದಾದ್ರೆ, ಸೊ ಎಷ್ಟಾದ್ರೂ ಯೂಟ್ಯೂಬರು, ಸೊ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಐವತ್ತು ವಿಡಿಯೋಗಳಾದ್ರೂ Instagram ನಲ್ಲಿ ಅಪ್ಲೋಡ್ ಮಾಡಿ. ಸೊ ಒಂದು Instagram ನಲ್ಲಿ ಒಂದಾದ್ರೂ ವಿಡಿಯೋ, ಒಂದು ಒಂದು ರೀಲು ಸೊ ನಿಮ್ಮ ವೈರಲ್ ಆಗಿಬಿಟ್ರೆ ಸೊ ಅಲ್ಲಿ ನಿಮಗೆ Laxmi hebbalkar ಅವರು ಡೈರೆಕ್ಟ್ ಆಗಿ ನಿಮ್ಮ ಮನೆಗೆ ಬಂದ ಭೇಟಿ ಆಗುವಂತಹ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ವೀಕ್ಷಕರ ಸ್ವತಃ ಅವರೇ ಹೇಳ್ತಾ ಇರುವಂಥದ್ದು. ಸೊ ಒಂದು ವರ್ಷದವರೆಗೆ ನಿಮ್ಗೆ ಏನೇನು ಬದಲಾವಣೆ ಆಗಿದೆ, ಚೇಂಜಸ್ ಆಗಿದೆ, ಸೊ ಅದ್ರ ಬಗ್ಗೆ ಎಲ್ಲಾನು ಕೂಡ ಒಂದು ಯೂಟ್ಯೂಬ್ನಲ್ಲಿ ಹಂಚ್ಕೊಳ್ಳಿ. ಅದೇ ರೀತಿಯಾಗಿ Instagram ಕೂಡ ಅಪ್ಲೋಡ್ ಮಾಡಿ, ಅದೇ ರೀತಿಯಾಗಿ ಫೇಸ್ಬುಕ್ನಲ್ಲಿ ಕೂಡ ಒಂದು ಹೊಸ I ಡಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಸೊ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಯಾವುದಾದ್ರೂ ಒಂದು ರೀಲ್ ಆದರೂ ಒಂದು ವೈರಲ್ ಆಗ್ಬೋದು. ಸೊ ಆಗಬಹುದಾದಂತಹ ಚಾನ್ಸಸ್ ಇದೆ. ಸೊ ಒಂದಾದರೂ ರೀಲ್ ವೈರಲ್ ಆದರೆ ಅಂದರೆ ಆದಷ್ಟು ಎಡಿಟ್ ಒಳ್ಳೆ ರೀತಿಯಲ್ಲಿ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಬಹಳಷ್ಟು ಹೇಳಿಕೆ ಏನಿದೆ ಹೇಳಿಕೆ ಮುಖ್ಯವಾಗಿ, ಸೊ ಅದು ಮುಖ್ಯವಾಗಿರುವಂಥದ್ದು. ಸೊ ಅದನ್ನು ಹೇಳಿಕೆ ಜೊತೆಗೇನೆ ಏನೇನು ಚೇಂಜಸ್ ಆಗಿದೆ ಅದನ್ನು ತೋರಿಸ್ಬಿಟ್ಟು ನೀವು ಹೇಳಿಕೆ ಕೊಟ್ಟಿದ್ರೆ ಬಹಳಷ್ಟು ಸೂಪರ್ ಆಗಿರುತ್ತೆ. ಮತ್ತು ಸೊ ನನ್ನ ಕಡೆಯಿಂದ ಸಜೆಷನ್ ಕೊಡ್ತಾ ಇದ್ದೀನಿ ಅಷ್ಟೇ, ಇದು ಅವರೇನು ಹೇಳ್ತಾ ಇಲ್ಲ, ನನ್ನ ಕಡೆಯಿಂದ ಕೊಡ್ತಾ ಇದ್ದೀನಿ. ಮತ್ತಷ್ಟು ನಿಮ್ಮ ವಿಡಿಯೋ ವೈರಲ್ ಆಗಲಿಕ್ಕೆ ಹೆಲ್ಪ್ ಆಗ್ಬೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದನ್ನು ಮಾಡಿದ್ರೆ ನಿಮ್ಮ ವಿಡಿಯೋಗಳು ವೈರಲ್ ಆಗ್ಬೋದು. ಸೊ ನೀವು ಏನು ಚೇಂಜಸ್ ಆಗಿದೆ ಅದನ್ನು ಈಗ ಅಂಗಡಿ ಇಟ್ಟಿದ್ರೆ ಅಂಗಡಿಯನ್ನು ತೋರಿಸ್ಬಿಟ್ಟು ನೀವು ವಿಡಿಯೋ ಮಾಡ್ಕೊಳ್ಳಿ. ಸೊ ಅದಾದರೆ ಏನಾದರೂ ನಿಮ್ಮ ಹೊಲದಲ್ಲಿ ಇದನ್ನು ಯೂಸ್ ಮಾಡ್ಕೊಂಡಿದ್ರೆ ಸೊ ಹಣವನ್ನು ಕೂಡಿಟ್ಕೊಂಡು ಸೊ ಒಂದು ನಾಲ್ಕೈದು ತಿಂಗಳದ್ದು ಒಂದು ಅಮೌಂಟನ್ನು ಕೂಡಿಟ್ಕೊಂಡಿವಿ. ಸೊ ಒಮ್ಮೆ ಹೊಲ ಗದ್ದೆಗಳಲ್ಲಿ ಈ ರೀತಿಯಾಗಿ ನಾವು ಬೀಜಗಳನ್ನು ಕೊಂಡು ತಗೊಂಡಿವಿ, ಸೊ ಅಥವಾ ಅದು ಫಸಲು ಈ ರೀತಿಯಾಗಿ ಬಂದಿದೆ ಅಂತ ವಿಡಿಯೋ ಮಾಡಬೇಕು ಮೊದಲು. ಸೊ ಒಂದು ಹೊಲದ ವಿಡಿಯೋಗಳನ್ನು ಮಾಡಿಬಿಟ್ಟು ಸೊ ನೀವೇನು ಮಾಡಬೇಕು ಅವಾಗ ಅದರ ಬಗ್ಗೆ ಹೇಳಿಕೆಯನ್ನು ಕೊಡಬೇಕು. ಬ್ಲಾಗ್ ಮಾಡ್ತಾರಲ್ಲ, ಸೊ ಆ ರೀತಿಯಾಗಿ ಬ್ಲಾಗ್ ಮಾಡಿಕೊಂಡು ಸೊ ನೀವು ಮಾಡಿದ್ದೆ ಆದರೆ ಸೊ ನಿಮ್ಮ ವಿಡಿಯೋ ಆದಷ್ಟು ರೀಲ್ಸು ವೈರಲ್ ಆಗುವಂತಹ ಚಾನ್ಸಸ್ ಇದೆ. ಸೊ ಈ ಒಂದು ಚಾನ್ಸನ್ನು ಯಾರು ಕೊಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೇಟೆಗೆ ಫ್ರೆಂಡ್ಸ್.